ವೀಕ್ಷಕರೇ, ರಾಜ್ಯದಲ್ಲಿ ನಡೆಯುತ್ತಿರುವ ಪ್ರಜ್ವಲ್ ರೇವಣ್ಣ ಅಲಿಯಾಸ್ ಕಾಮಣ್ಣ ಅಲಿಯಾಸ್ ಕಾಮ ಪಿಪಾಸು ನಿಜವಾಗ್ಲೂ ಈತನ ಬಗ್ಗೆ ಮಾಡುತ್ತಿರುವ ಆರೋಪಗಳನ್ನ ಕೇಳ್ತಾ ಇದ್ರೆ ಆತನೇ ಮಾಡಿದ್ದಾನೆ ಅನ್ನುವ ಕೆಲವು ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ರಜ್ವಲ್ ರೇವಣ್ಣ ಅನ್ನೋ ಮನುಷ್ಯ ರೂಪದ ಮೃಗಕ್ಕೆ ಮಾನಸಿಕ ಚಿಕಿತ್ಸೆ ನೀಡುವ ಅವಶ್ಯಕತೆ ಖಂಡಿತ ಇದೆ ಅನ್ಸುತ್ತೆ. ಯಾಕಂದ್ರೆ ಮನುಷ್ಯನಿಗೆ ಅನ್ನ, ಆಹಾರ, ನೀರು ಹೇಗೆ ಮೂಲಭೂತ ಅಗತ್ಯಗಳು, ಕಾಮ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಮನುಷ್ಯನ ಬದುಕಲ್ಲಿ ಅದು ಸಕಾಲಕ್ಕೆ, ಅದರಲ್ಲೂ ಈ ಮನುಷ್ಯನಿಗೆ ಸರಿಯಾದ ಕ್ರಮದಲ್ಲಿ ಸಿಕ್ಕಿದ್ರೆ ಈ ಮಾನಗೇಡಿ ಕೆಲಸಕ್ಕೆ ಈ ಮನುಷ್ಯ ಇಳಿತಾ ಇರ್ಲಿಲ್ಲ ಅನ್ಸುತ್ತೆ. ಅಷ್ಟಕ್ಕೂ ಈ ಮನುಷ್ಯ ಅದ್ಯಾಕೆ ಈ ಕಾಮರೂಪಿಯಾದ ಅಂದ್ರೆ ಅದಕ್ಕೆ ಸುಲಭ ಉತ್ತರ ಸಿಗೋದು ನೂಲಿನಂತೆ ಸೀರೆ ಅನ್ನೋ ಗಾದೆ ಮಾತಿನಂತೆ ಮನೆಯಲ್ಲಿ ಒಳ್ಳೆ ಸಂಸ್ಕಾರ ಇದ್ರೆ ಮಕ್ಕಳು ಕೂಡ ಅದೇ ದಾರಿಯನ್ನ ಅನುಸರಿಸ್ತಾರೆ. ಆದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಅನ್ನೋ ಕಾಮಾಂಧನಿಗೆ ಎಲ್ಲ ಸೌಲಭ್ಯಗಳು, ಅವಕಾಶಗಳು ನಿರಾಯಾಸವಾಗಿ ಸಿಗ್ತಾ ಹೋಗಿದೆ. ಹುಟ್ಟಿದಾಗಿನಿಂದ ಬದುಕಿನ ಯಾವ ಸಂಕಷ್ಟಗಳನ್ನ ಕಾಣದ ಈ ಪ್ರಜ್ವಲ್ ಅನ್ನೋ ಕಾಮಾಂಧ ನಾನು ಹುಟ್ಟಿರೋದೇ ಕಾಮ ಕೇಳಿ ಆಟ ಆಡೋದಕ್ಕೆ ಅನ್ನುವಂಥ ಮನಸ್ಥಿತಿಗೆ ಬಂದುಬಿಟ್ಟಿದ್ದ ಅನಿಸುತ್ತೆ. ಆದ್ರೆ ಇಲ್ಲಿ ಸಹಜವಾಗಿ ಸಂಶಯ ಕಾಡೋದೇನೆಂದ್ರೆ ಒಂದಲ್ಲ ಎರಡಲ್ಲ ಸಾವಿರಾರು ಹೆಣ್ಮಕ್ಕಳ ಶೀಲದ ಜೊತೆ ಆಟವಾಡಿರುವ ಈ ಸೈತಾನ್ ಮನಸ್ಸಿನ ಚಟುವಟಿಕೆ ಮನೆಯವರ ಯಾರ ಗಮನಕ್ಕೂ ಬಂದಿರ್ಲಿಲ್ವಾ, ಅಥವಾ ಬಂದ್ರು ಬೀಜದ ಹೋರಿ ಅಂತ ಈ ಪ್ರಜ್ವಲ್ನನ್ನ ಕಸಿ ಮಾಡುವ ಕೆಲಸಕ್ಕೆ ಯಾರು ಕೈ ಹಾಕಿರ್ಲಿಲ್ವಾ ಅನ್ನೋದೇ ಎಲ್ರನ್ನ ಕಾಡ್ತಾ ಇರುವ ಪ್ರಶ್ನೆ. ಅರೆ, ಮನೆಯಲ್ಲಿರುವ ಒಬ್ಬ ಜವಾಬ್ದಾರಿ ಯುವಕ ಏನ್ ಮಾಡ್ತಾ ಇದ್ದಾನೆ, ಏನ್ ಮಾಡ್ಬೇಕಾಗಿತ್ತು ಅನ್ನೋದನ್ನ ಹುಟ್ಟಿಸಿದ ತಂದೆ ತಾಯಿ ಯಾವತ್ತೂ ಗಮನಿಸ್ಲೇ ಇಲ್ವಾ? ಕೊನೆ ಪಕ್ಷ ವಯಸ್ಸಿಗೆ ಬಂದ ಈ ಗಡವನಿಗೆ ಮದುವೆ ಮುಂಜಿ ಮಾಡ್ಬೇಕೆನ್ನುವ ಕಾಮನ್ ಸೆನ್ಸ್ ಕೂಡ ಈ ಪೋಷಕರಿಗೆ ಬರ್ಲಿಲ್ವಾ? ಅಥವಾ ಮಗ ಆ ವಿಚಾರದಲ್ಲಿ ವೀಕ್ ಇದ್ದಾನೋ ಇಲ್ಲ ಆಸಕ್ತಿ ತೋರ್ತಾ ಇಲ್ಲ ಅಂದ್ರೆ ಅವನ ಮಾನಸಿಕ ಸ್ಥಿತಿ ಹೇಗಿದೆ ಅನ್ನೋದಾದ್ರೂ ಹೆತ್ತವರು ಒಮ್ಮೆ ಆದ್ರೂ ಗಮನಿಸಬೇಕಿತ್ತಲ್ವಾ? ವಿಡಿಯೋ ಒಂದರಲ್ಲಿ ಪಾಪ ಹೊಟ್ಟೆಗೆ ಇಟ್ಟಿಲ್ಲ ಅಂತ ಮನೆಗೆ ಬಂದ ವಯಸ್ಸಾದ ಹೆಂಗಸನ್ನ ಬೇಡ ಬೇಡ ಅಂದ್ರು ಕೆಣಕಿ ಕೆಣಕಿ ಬೆತ್ತಲೆ ಮಾಡಿ ಬಾಯಿಗಿಟ್ಕೋ ಅಂತ ಒತ್ತಾಯ ಮಾಡ್ತಾನಲ್ಲ, ಇವನೆಂತ ವಿಕೃತ ಮನಸ್ಸಿನವನು. ಕೊನೆ ಪಕ್ಷ ಆ ಬಡಪಾಯಿ ವಯಸ್ಸಾದ ಅವನ ತಾಯಿ ವಯಸ್ಸಿನ ಹೆಣ್ಮಗಳ ಜೊತೆ ಮೃಗದಂತೆ ನಡೆದುಕೊಳ್ಳಲು ಅವನಿಗೆ ಮನಸ್ಸಾದ್ರೂ ಹೇಗೆ ಬಂತು ಅನ್ನೋದೇ ಇಲ್ಲಿ ಎಲ್ರನ್ನ ಕಾಡ್ತಾ ಇರುವ ಕಟ ಕಡೆಯ ಪ್ರಶ್ನೆ. ಇದಿಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಕೆಲಸ ಮಾಡುವ ಕೆಲ ಅಧಿಕಾರಿ ವರ್ಗ, ಪಕ್ಷದ ಕಾರ್ಯಕರ್ತರು ದೇಹಿ ಎಂದು ಬಂದ ಬಡಪಾಯಿ ಮಹಿಳೆಯರು ಯಾವ ವರ್ಗದ ಮಹಿಳೆಯರನ್ನು ಬಿಟ್ಟಿಲ್ಲ ಅಂದ್ರೆ ಇವನಿಗೆ ಮಾನಸಿಕ ಚಿಕಿತ್ಸೆಯ ಅಗತ್ಯವಿದೆ. ಸವಿಗಂಡಿರುವ ನಾಯಿ ಹೀಗೆ ಬಿಟ್ರೆ ಮುಂದೆ ಇನ್ನೂ ದೊಡ್ಡ ಮಟ್ಟದ ಅನಾಹುತ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಗೌಡ್ರ ಕುಟುಂಬದ ಅವನ ಪೋಷಕರು ಈಗಲಾದ್ರೂ ಅವನನ್ನ ಪೊಲೀಸ್ ವಶಕ್ಕೆ ನೀಡಿ ಅವನು ಮಾಡಿರುವ ಪಾಪಕರ್ಮಗಳಿಗೆ ತಕ್ಕ ಶಾಸ್ತಿ ಮಾಡಿಸಿ ಮಾನಸಿಕ ಚಿಕಿತ್ಸೆ ಕೊಡಿಸದೆ ಹೋದ್ರೆ ಸಮಾಜದಲ್ಲಿ ಅಷ್ಟೇ ಅಲ್ಲ, ಅವ್ರ ಕುಟುಂಬಕ್ಕೆ ಮುಂದೆ ಈ ಮನುಷ್ಯ ಹೊರೆಯಾದ್ರೂ ಅಚ್ಚರಿ ಇಲ್ಲ. ಆ ಕೆಲಸನಾದ್ರೂ ಮಾಡ್ತಾರ ದೊಡ್ಡ ಗೌಡ್ರ ಕುಟುಂಬದವರು. ಪ್ರಜ್ವಲ್ ಅನ್ನೋ ಕಾಮವನ್ನ ನೆತ್ತಿಗೇರಿಸಿಕೊಂಡಿರುವ ಈ ಕಾಮದ ಹುಳುವಿಗೆ ಕಾಮದ ಥೆರಪಿ ಮಾಡಿಸಿ ಮನುಷ್ಯನನ್ನಾಗಿ ಮಾಡಿಸುವ ತುರ್ತು ಅಗತ್ಯವಿದೆ. Bureau report, Belagere news.